ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಜುಲೈ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 10/7/2025 ಗುರು ಪೌರ್ಣಿಮೆ. ಗುರು ಮಕರ ರಾಶಿಯಲ್ಲಿ ನೀಚನಾಗ್ತಾನೆ. ಗುರು ವ್ಯಯಾಧಿಪತಿ, ಈಗ ಗುರುಬಲ ಬೇರೆ ಇಲ್ಲ. ಗುರು ತೃತೀಯಾಧಿಪತಿ. ಎಲ್ಲರೂ ಕೂಡ ಗುರು ಆರಾಧನೆ ಮಾಡೋದನ್ನ ಮರಿಬೇಡಿ. ಗುರು ಅಂದ್ರೇನು? ಧನಕ್ಕೆ ಕಾರಕ. ನಿಮಗೆ ದುಡ್ಡು ಚೆನ್ನಾಗಿರ್ಬೇಕು ಅಂದ್ರೆ ಜಾತಕದಲ್ಲಿ ಗುರು ಚೆನ್ನಾಗಿರ್ಬೇಕು. ಗುರು ಚೆನ್ನಾಗಿರ್ಬೇಕಾದ್ರೆ ಗುರುವಿನ ಆರಾಧನೆ ಮಾಡೋದನ್ನ ಯಾರು ಕೂಡ ಮರಿಬಾರ್ದು. ಯಾವುದೇ ಗುರುಗಳಾಗಿರ್ಬೋದು, ನಿಮ್ಗೆ ಇಷ್ಟವಾದಂಥ ಗುರುಗಳನ್ನ ನೀವು ಪ್ರಾರ್ಥನೆ ಮಾಡಿ. ಶಿರಡಿ ಸಾಯಿಬಾಬಾ ಆಗಿರ್ಬೋದು, ಗುರು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ರಾಯರನ್ನು ಪ್ರಾರ್ಥನೆ ಮಾಡ್ಬೋದು, ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳನ್ನ ಪ್ರಾರ್ಥನೆ ಮಾಡ್ಬೋದು. ನಿಮ್ಗೆ ಇಷ್ಟವಾಗಿರುವಂಥ ಗುರುಗಳ ಪ್ರಾರ್ಥನೆಯನ್ನ ನೀವು ಮಾಡಿ. ಮಕರ ರಾಶಿಯವರು 14/7/2025 ಸಂಕಷ್ಟಹರ ಚತುರ್ಥಿ, ಚಂದ್ರೋದಯ ರಾತ್ರಿ 9:46 ಉಪವಾಸ ಇರೋರಿಗೆ. 28/7/2025 ನಾಗ ಚತುರ್ಥಿ, 29/7/2025 ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿ ಹಬ್ಬದ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಷೋಡೋಪಚಾರ ಪೂಜೆಯನ್ನು ಮಾಡೋದ್ರ ಜೊತೆಗೆ ತನಿ ಎರೆಯುವಂತಹ ಪದ್ಧತಿ ಕೂಡ ಇರುತ್ತೆ. ಕೆಲವರು ಹಾವಿನ ಹುತ್ತಕ್ಕೂ ಕೂಡ ತನಿ ಎರೆಯುವಂತಹ ಪದ್ಧತಿ ಇದೆ. ಇದು ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೀಲಾಗುತ್ತೆ. ಎಲ್ಲ ಹೆಣ್ಮಕ್ಳು ಕೂಡ ತನ್ನ ಸಹೋದರರಿಗೆ ಒಕ್ಕಳಿಗೆ ಮತ್ತು ಬೆನ್ನಿಗೆ ತುಪ್ಪ ಸವರುವಂತಹ ಹಬ್ಬ. ಅದಕ್ಕೆ ಇದನ್ನ ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೀಲಾಗುತ್ತೆ. ನಾಗರ ಪಂಚಮಿ 29 ಜುಲೈ 2025. ಈಗ ಮಕರ ರಾಶಿಯವರಿಗೆ ಹೇಗಿದೆ ಗ್ರಹಗಳು ಮತ್ತು ಫಲಗಳು ಹೇಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. 13/7/2025 ಶನಿ ಮಹಾತ್ಮ 4 ಗಂಟೆ 1 ನಿಮಿಷಕ್ಕೆ ವಕ್ರಿ ಆಗ್ತಾನೆ. ಈಗ ಮೀನರಾಶಿಯಲ್ಲಿ ಸಂಚಾರ. ನೀವೆಲ್ಲ ಮಕರ ರಾಶಿಯವರು ಎಲ್ಲರೂ ಪಟಾಕಿ ಹೊಡಿತಾ ಇದ್ದೀರಾ. ಎಲ್ಲಾರು ಕೂಡ ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ ನಿಮಗೆ ಸಾಡೆ ಸಾತಿ ಮುಗೀತು, ಶನಿ ಮಹಾತ್ಮ ಒಳ್ಳೇದ್ ಮಾಡ್ತಾನೆ ಅಂತ. ನನಗೆ ಒಳ್ಳೇದೇ ಆಗ್ತಾ ಇಲ್ಲ ಗುರುಜಿ, ಸಾಡೆ ಸಾತಿ ಮುಗಿದ ಮೇಲೆ ಕಷ್ಟ ಜಾಸ್ತಿ ಆಗ್ತಿದೆ. ಯಾಕೆ ಈಗ ಮತ್ತೆ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ ಮಕರ ರಾಶಿಯವರಿಗೆ. ಶನಿ ಮಹಾತ್ಮ ವಕ್ರಿ ಆಗ್ಬಿಡ್ತಾನೆ, ಕುಂಭ ರಾಶಿಯನ್ನ ವೀಕ್ಷಣೆ ಮಾಡ್ತಾನೆ. ಕುಂಭ ರಾಶಿಯಲ್ಲಿ ರಾಹು ಬೇರೆ ಸಂಚಾರ, ಕುಟುಂಬದಲ್ಲಿ ಕಲಹ, ಫೈನಾನ್ಷಿಯಲ್ ಪ್ರಾಬ್ಲಮ್, ನೀವು ಮಾತಾಡುವಂತಹ ಮಾತು ಬಹಳ ಚೆನ್ನಾಗಿರ್ಬೇಕು. ಜನಗಳು ನಿಮ್ಮ ಮಾತನ್ನ ಐಡೆಂಟಿಫೈ ಮಾಡದೇ ಇರುವಂತಹ ಪರಿಸ್ಥಿತಿ ಕೂಡ ಉದ್ಭವ ಆಗುವಂತ ಸಾಧ್ಯತೆ ಇದೆ. ಮಕರ ರಾಶಿ ಜಾತಕರು ಎಚ್ಚರ. ಯಾಕಂದ್ರೆ ಶನಿ ಮಹಾತ್ಮ ನಿಮ್ಮ ಜನ್ಮರಾಶಿಯಾಧಿಪತಿ, ದುಃಖಕ್ಕೆ ಕಾರಕ ಗ್ರಹ, ವಕ್ರಿಯಾಗ್ಬಿಡ್ತಾನೆ. ಕುಟುಂಬ ಭಾವವನ್ನ ನೋಡ್ತಾನೆ, ಧನ ಭಾವವನ್ನ ನೋಡ್ತಾನೆ. ಫೈನಾನ್ಸ್ ದುಡ್ಡು ಬರೋದೆಲ್ಲ ಸ್ಲೋ ಆಗ್ಬಿಡ್ಬೋದು, ನಿಂತ್ಕೋಬಹುದು, ನಿಧಾನ ಆಗುವಂತ ಸಾಧ್ಯತೆಗಳು ಕೂಡ ಅತಿ ಹೆಚ್ಚಾಗಿರುತ್ತೆ ಮಕರ ರಾಶಿ ಜಾತಕರಿಗೆ. ಆಮೇಲೆ ಮಕರ ರಾಶಿ ಜಾತಕರಿಗೆ ಮತ್ತೆ ಬೇರೆ ಗ್ರಹಗಳು 16/7/2025 ರವಿ ಸಾಯಂಕಾಲ 5:32ಕ್ಕೆ ರಾಶಿ ಪರಿವರ್ತನೆ, ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ. ಅಂದ್ರೆ ಉತ್ತರಾಯಣ ಪುಣ್ಯಕಾಲ ಮುಗಿಯುತ್ತೆ, ದಕ್ಷಿಣಾಯಣ ಪ್ರಾರಂಭ ಆಗುತ್ತೆ. ಸೂರ್ಯ ಆಯನ ಚೇಂಜ್ ಮಾಡಿದಾಗ ಸೂರ್ಯನ ಡೈರೆಕ್ಷನ್ ಚೇಂಜ್ ಆಗುತ್ತೆ ಭೂಮಿನಲ್ಲಿ ನೋಡಿ. ಯಾವಾಗ ಡೈರೆಕ್ಷನ್ ನೋಡಿ, ಸೂರ್ಯೋದಯ ಮತ್ತೆ ಸೂರ್ಯಾಸ್ತ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ಸೂರ್ಯ ನಿಮಗೆ ಅಷ್ಟಮಾಧಿಪತಿ, ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವೈವಾಹಿಕ ಜೀವನದಲ್ಲಿ ಏರುಪೇರನ್ನ ಮಾಡ್ತಾನೆ, ಮಾನಸಿಕ ಒತ್ತಡವನ್ನು ಜಾಸ್ತಿ ಮಾಡ್ತಾನೆ. ಅಧಿಕಾರ ಇರುವಂತಹ ಸಂಗಾತಿ ಇದ್ರಂತೂ ಇದ್ದಿದ್ದು ಕಷ್ಟ. ಅವ್ರು ಹೇಳ್ದಂಗೆ ಕೇಳೋದು, ಕೇಳಲಿಲ್ಲ ಅಂದ್ರೆ ವಿವಾದ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಬುಧ ಕೂಡ ವಕ್ರಿ ಆಗ್ತಾನೆ. ಆರನೇ ಮನೆ ಅಧಿಪತಿ ಆರನೇ ಮನೆಯನ್ನೇ ನೋಡ್ತಾನೆ. ಈ ತಿಂಗಳು ಮಕರ ರಾಶಿಯವರಿಗೆ ಹಾಗಾದ್ರೆ ಏನು ಶುಭ ಫಲಗಳು ಪ್ರಾಪ್ತಿಯಾಗ್ಬೋದು? ಗುರುಜಿ, ಬರೀ ನೆಗೆಟಿವ್ ಇದೆಯಾ ಈ ತಿಂಗಳು ಅಥವಾ ಒಳ್ಳೇದೇನಾದ್ರು ಇದೆಯಾ ಹೇಳಿ ದಯವಿಟ್ಟು. ಕೆಲವರಿಗೆ ನೆಗೆಟಿವ್ ಕೇಳಕ್ಕಾಗಲ್ಲ. ಗ್ರಾಹಿ ಕರ್ಮ ಫಲದಾತಃ, ನಾವು ಮಾಡಿರೋ ಕರ್ಮಾನುಸಾರ ಗ್ರಹಗಳು ಫಲವನ್ನ ಕೊಡ್ತಾರೆ. ಹಾಗಾದ್ರೆ ಈ ತಿಂಗಳು ನನಗೆ ಏನೇನು ಒಳ್ಳೇದಾಗುತ್ತೆ, ಏನ್ ಅಭಿವೃದ್ಧಿ ಆಗುತ್ತೆ, ಕಾಯಿಲೆಗಳು ನಿವಾರಣೆ ಆಗುತ್ತೆ. ಯಾಕೆ ಅಂದ್ರೆ ಆರನೇ ಮನೆಯಲ್ಲಿ ಗುರು, ದೈವ ಗುರು ಇದ್ದಾನೆ. ನಿಮಗೆ ಯೋಗಕಾರಕನಾದ ಶುಕ್ರ ಕೂಡ ಈ ತಿಂಗಳು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಆದ್ರಿಂದ ನಿಮಗೆ ರೋಗ, ಋಣ, ಸಾಲಗಳಿದ್ರೆ ಸಾಲಗಳು ತೀರ್ಸಕ್ಕೆ ಅವಕಾಶಗಳು ಮಾಡಿಕೊಡ್ತಾನೆ, ಜ್ಞಾನವನ್ನು ತೋರಿಸ್ತಾನೆ. ಗುರು ಆರನೇ ಮನೆಗೆ ಬಂದಿದ ತಕ್ಷಣ ಗುರುಬಲ ಇಲ್ಲದೆ ಇರ್ಬೋದು. ನಿಮಗೆ ಕಷ್ಟ ಯಾಕಾಗತ್ತೆ, ಸಮಸ್ಯೆಗಳು ಯಾಕೆ ಜಾಸ್ತಿ ಆಗುತ್ತೆ ಸಾಡೆ ಸಾತಿ ಮುಗಿದ್ಮೇಲೆ? ಗುರು ಬುದ್ಧಿ ಕಲಿಸ್ತಾನೆ. ನಿಮ್ಗೆ ಅರ್ಥ ಮಾಡ್ಕೋಬೇಕು. ಯಾಕೆ ಸಾಲ ಮಾಡಿದ್ರಿ? ಸಾಲ ಮಾಡ್ಬೇಕಾದ್ರೆ ಪ್ಲಾನ್ ಮಾಡಿದ್ರಾ? ಬಡ್ಡಿಗೆ ಬಡ್ಡಿ ಜಾಸ್ತಿ ಆಗ್ತಾ ಇದೆಯಾ? ಕಾಯಿಲೆಗಳು ಬರ್ತಾ ಇದೆಯಾ? ಇದಕ್ಕೇನು ಕಾರಣ ಅನ್ನ ನೀವು ರಿಸರ್ಚ್ ಮಾಡ್ತೀರಾ ಈ ಟೈಮಲ್ಲಿ. ಅದನ್ನ ಸರಿಪಡಿಸ್ಕೊಂತೀರ.
ಒಬ್ಬ ಮೂರ್ತಿಯನ್ನ ಕೆತ್ತಬೇಕಾದ್ರೆ ಅದಕ್ಕೆ ಒಡೆದು ಒಡೆದು ಪೆಟ್ಟಾದ್ಮೇಲೆ ಒಂದು ಮೂರ್ತಿ ಆಗುತ್ತೆ. ಹಾಗೆ ಗುರು ಮತ್ತು ಶನಿ ನಮ್ಮನ್ನ ಒಂದು ಮೂರ್ತಿ ಮಾಡ್ತಾರೆ. ನಮ್ಮ ಜೀವನ ಅನ್ನೋದು ಒಂದು ಪರಿವರ್ತನೆಯ ಸಮಯ ಇದು. ಅದಕ್ಕೆ ಯಾರ್ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸ ಮಾಡ್ತಾ ಇದ್ದೀರಿ, ಜನ ಸೇವೆಯೇ ಜನಾರ್ದನ ಸೇವೆ ಅಂತ ತಿಳ್ಕೊಂಡು ಯಾರು ಜನ ಸೇವೆ ಮಾಡ್ತಾ ಇದ್ದೀರಿ ಅವ್ರಿಗೆ ಅಭಿವೃದ್ಧಿ ಆಗುತ್ತೆ, ಅನುಕೂಲ ಆಗುತ್ತೆ. ಲಾಯರ್ಸ್ ನೋಡಿ, ಜನಸೇವೆ ಅಂತ ಮಾಡಿ, ನೀವು ದುಡ್ಡುಗೋಸ್ಕರ ಮಾಡಬೇಡಿ, ದುಡ್ಡು ನಿಮ್ಮನ್ನು ಹುಡ್ಕೊಂಡ್ಬರುತ್ತೆ. ಎಲ್ಲ ಆನ್ಲೈನ್ ಕೆಲಸಗಳು ಮಾಡ್ತೀರಾ, ಪ್ರೊಫೆಷನ್ ಜೊತೆಗೆ ಸರ್ವಿಸ್ ಅಂತ ಮಾಡಿ ದುಡ್ಡು ಬರುತ್ತೆ. ಡಾಕ್ಟರ್ಸ್ ಆಗಿರ್ಬೋದು, ವೇಟರ್ಗಳಾಗಿರ್ಬೋದು, ಮನೆಗೆ ತಂದು ಕೊಡುವಂತಹ ಊಟ ತಿಂಡಿ ತಂದು ಕೊಡುವಂತಹ ಸ್ವಿಗ್ಗಿ ಝೊಮ್ಯಾಟೊ ಇಂದ ಇರೋರು ಇರ್ಬೋದು, ಸೇವೆ ಮಾಡುವಂಥವ್ರು. ಯಾರು ಜನಸೇವೆ ಅಂತ ರಾಜಕಾರಣಿಗಳಿಂದ ಹಿಡಿದು ಯಾರು ಮಾಡ್ತಿರೋ ಅವ್ರಿಗೆ ಅನುಕೂಲ ಅನ್ನೋದಾಗುತ್ತೆ. ಗುರು ವ್ಯಯಾಧಿಪತಿ, ಗುರು ತೃತೀಯಾಧಿಪತಿ, ಶುಕ್ರ ನಿಮಗೆ ಯೋಗಕಾರಕ. ಗುರು ಜೊತೆಗೆ ಶುಕ್ರ ಇಬ್ರು ಕೂಡ ಶುಭ ಗ್ರಹಗಳು ಆರನೇ ಮನೆ ಸಂಚಾರ ಆಗೋದ್ರಿಂದ ಸೇವೆ ಮಾಡುವಂತಹ ವೃತ್ತಿಯವರಿಗೆ ಅನುಕೂಲ ಆಗುತ್ತೆ. ವಿವಾಹ ಜೀವನದಲ್ಲಿ ಸಮಸ್ಯೆಗಳನ್ನ ಅನುಭವಿಸುವಂತವ್ರಿಗೂ ಕೂಡ ಶನಿ ವಕ್ರತ್ವ ಹೊಂದೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರ ಅವೆಲ್ಲ ಸರಿ ಮಾಡ್ತಾನೆ. ಆದ್ರೆ ಸೂರ್ಯ ಮತ್ತು ಬುಧ ಸಪ್ತಮದಲ್ಲಿ ಸಂಚಾರ ಆಗೋದ್ರಿಂದ ತೊಂದರೆಗಳು ಕೂಡ ಆಗುವಂತ ಕೆಲವು ಜಾತಕದಲ್ಲಿ ತೊಂದರೆಗಳು ಕೂಡ ಆಗುತ್ತೆ. ಕುಜನು ಕೂಡ ಈ ತಿಂಗಳು 29ನೇ ತಾರೀಕು ಜುಲೈ 2025 ಭಾಗ್ಯಭಾವಕ್ಕೆ ಸಂಚಾರ ಆಗ್ತದೆ. ಅದಕ್ಕೆ ಭಾಗ್ಯಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಜನ್ಮ ರಾಶಿಗೆ ಕುಜ 9ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ತಂದೆಗೆ ಕಷ್ಟ ಕಾಲ, ಗೌರವ ಅಥವಾ ಮಾನಕ್ಕೆ ಚ್ಯುತಿ ತರುವಂತಹ ಸಮಸ್ಯೆಗಳು ಉಂಟಾಗ್ಬೋದು, ಅನಾವಶ್ಯಕವಾಗಿ ವರ್ಗಾವಣೆ ಆಗ್ಬೋದು, ಆಯುಧಗಳಿಂದ ಏನಾದ್ರೂ ಗಾಯಗಳು ಅಥವಾ ತೊಂದರೆಗಳಾಗ್ಬೋದು, ಒಡವೆಗಳು ನಷ್ಟ ಆಗ್ಬೋದು. ಅದಕ್ಕೆ ಇದೆಲ್ಲದರಿಂದ ನೀವು ಬಚಾವಾಗ್ಬೇಕಾದ್ರೆ ನೀವು ಓಂ ರುದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಪ್ರಾರ್ಥನೆ ಮಾಡೋದ್ರಿಂದ ಈ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗುತ್ತೆ. ಮಕರ ರಾಶಿ ಜಾತಕರಿಗೆ ಶುಭ ಫಲಗಳು ಅಂದ್ರೆ ಸೇವೆ ಮಾಡಬೇಕು, ದೈವ ಕಾರ್ಯಗಳನ್ನ ಮಾಡಬೇಕು. ಈ ತಿಂಗಳಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ರಾಂಗ್ ಡಿಸಿಷನ್ ತಗೊಂತೀರಾ, ಎಲ್ಲೆಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀರಾ, ಹಣವನ್ನ ಕಳ್ಕೊಳ್ಳುವಂತ ಸಾಧ್ಯತೆ ಇದೆ. ಜೂಜಾಟಕ್ಕೆ ಹೋಗ್ಬಾರ್ದು, ಲಾಟ್ರಿ ತಗೋಬಾರ್ದು, ಶಾರ್ಟ್ ಟರ್ಮ್ಗೆ ಎಲ್ಲೂ ಕೂಡ ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಇದನ್ನ ನೀವು ಜಾಗ್ರತೆ ವಹಿಸಿ. ಹಾಗಾದ್ರೆ ಕುಜ ಏನು ಒಳ್ಳೇದ್ ಮಾಡಲ್ವಾ? ಕುಜನ ದೃಷ್ಟಿ, ಬೆಡ್ ಕಂಫರ್ಟ್, ಕುಜ 12ನೇ ಮನೆ ನೋಡ್ತಾನೆ. ಆಮೇಲೆ ಕುಜ ತೃತೀಯ ಭಾವವನ್ನ ನೋಡ್ತಾನೆ. ಧೈರ್ಯ, ಸ್ಥೈರ್ಯ, ಚಿಕ್ಕ ಸಹೋದರ ಸಹೋದರಿಯಿಂದ ಅನುಕೂಲಗಳನ್ನು ಕೂಡ ಮಾಡ್ತಾನೆ. ರಿಯಲ್ ಎಸ್ಟೇಟ್ ವ್ಯವಹಾರ ಕುಜ ನೋಡ್ತಾನೆ. ಕುಜ ನಿಮಗೆ ಲಾಭಾಧಿಪತಿ. ಕುಜ ರಿಯಲ್ ಎಸ್ಟೇಟ್ ನಲ್ಲಿ ವ್ಯವಹಾರದಲ್ಲಿ ಲಾಭ ಕೊಡ್ತಾನೆ. ಮನೆ ವಿಷಯದಲ್ಲಿ ನಿಮಗೆ ಲಾಭ ಕೊಡ್ತಾನೆ. ತಾಯಿಯಿಂದ ನಿಮಗೆ ಅನುಕೂಲ ಆಗುವಂತ ಸಾಧ್ಯತೆಗಳು ಕೂಡ ಈ ತಿಂಗಳಲ್ಲಿ ಅತಿ ಹೆಚ್ಚಾಗಿ ಇದೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಶೇರ್ ಅಂದ್ರೆ ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀರಲ್ಲ, ಫೇಸ್ಬುಕ್, ವಾಟ್ಸ್ಆಪ್ ಗ್ರೂಪ್ ಎಲ್ಲೆಲ್ಲಿ ಇದ್ರಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.